Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ರಂಗನಾಥ್ ರೂಮ್ ಕಟ್ಸ್ಬೇಕು ಅನ್ನೋ ಬಗ್ಗೆ ಡಿಸ್ಕಷನ್ ಆಗ್ತಾ ಇರುತ್ತೆ. ಆಗ ಶಾಂತಿ, ನೀವು ರಿಟೈರ್ಡ್ ಆಗಿದ್ದಾರಲ್ಲ, ನಿಮ್ಮನ್ನ ನಂಬಿ ಯಾರು ದುಡ್ಡು ಕೊಡ್ತಾರೆ ಅಂತ ಹೇಳಿದಾಗ ಮನೆ ಪತ್ರ ಇದೆಯಲ್ಲ ಅದನ್ನೇ ಆಡ್ಬಿಡೋದು ಅಂತ ಹೇಳ್ತಾನೆ. ಅದರಲ್ಲಿ ಹೇಗೆ ಅಂತ ಕೇಳಿದಾಗ ಅದರ ದುಡ್ಡಲ್ಲೇ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೊಡಿ ಅಂತ ಕೇಳೋದಷ್ಟೇ ಅಂತ ಹೇಳಿದಾಗ, ಓ ಇದನ್ನೆಲ್ಲ ಮುಂದೆನೇ ಯೋಚನೆ ಮಾಡಿದ್ದೀರಾ ನೀವು ಅಂತಾಳೆ ಶಾಂತಿ. ಅದು ನೀವು ಕಟ್ಟೋಕ್ಕಾಗುತ್ತಾ? ಸರಿ ಹೋಯ್ತು, ಮನೆ ಪತ್ರ ಹೋಯ್ತು ಅಂತಂದಾಗ, ಏನು ಮನೆ ಪತ್ರ ಹೋಯ್ತು? ಅಪ್ಪ ಇಷ್ಟು ವರ್ಷ ಮಾಡಿ ಕಟ್ಟಿಲ್ವಾ, ಮನೆಗೆಲ್ಲ ದುಡ್ಡು ಹಾಕಿಲ್ವಾ, ಇಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ತಂದು ಹಾಕಿಲ್ವಾ, ಮಾತಾಡೋದು ನೋಡು ಅಂತಂದಾಗ, ನಾನು ಹೇಳೋದೇ ಬೇರೆ ನೀನು ಹೇಳೋದೇ ಬೇರೆ ಕಣೋ. ನಾನು ಹೇಳೋದೇನು, ಇವರು ರಿಟೈರ್ಡ್ ಆಗಿದ್ದಾರೆ, ಇವ್ರು ಯಾರಿಗೋಸ್ಕರ ರೂಮ್ ಕಟ್ತಾ ಇದ್ದಾರೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಇವರಿಬ್ಬರಿಗೋಸ್ಕರನೇ ತಾನೇ ರೂಮ್ ಕಟ್ಸ್ಕೊಡ್ಲೇಬೇಕು ಅನ್ನೋದು ಏನಾದರೂ ಇದೆಯಾ? ಯಾವುದಾದ್ರೂ ಗುಡಿಸ್ಲು ಕಟ್ಕೊಡಿ, ಯಾಕೆ ನಿಮ್ಗೆ ಇರೋಕ್ಕಾಗಲ್ವಾ? ಏನು ಇವಳಿನೇನು ಅರಮನೆಯಿಂದ ಬಂದಿದ್ದಾಳ ಅಂತ ಅಂದಾಗ ಮೀನಾ, ನಾನು ಅರಮನೆಯಿಂದ ಬಂದಿದ್ದೀನಿ, ನನ್ನ ಕೈಯಲ್ಲಿ ಇರೋಕ್ಕಾಗಲ್ಲ ಅಂತ ನಾನು ಯಾವಾಗಾದ್ರೂ ಹೇಳಿದ್ದೀನ? ಇವ್ರು ಎಲ್ಲಿ ಹೇಗೆ ಇರ್ತಾರೋ ನಾನು ಅಲ್ಲೇ ಇರ್ತೀನಿ, ಅದೇ ನನಗೆ ತುಂಬ ಸಂತೋಷ ಅಂತಂತಾಳೆ ಮೀನಾ. ಆಗ ಶ್ರುತಿ, what is this, ಏನು ಮಾಡ್ತಾ ಇರ್ತಿದ್ದೀರಾ ನೀವು? ಏನೋ ಅರಮನೆಯಿಂದ ಬಂದವ್ರಿಗೆ ಮಾತ್ರ ರೂಮ್ ಇರಬೇಕಾ, ಯಾಕೆ ಅವ್ರು ಇರಬಾರ್ದಾ ಅಂತ ಕೇಳ್ತಾಳೆ ಶ್ರುತಿ. ಯಾವಾಗ್ಲೂ ಆಚೆ ರೂಮಲ್ಲೇ ಮಲಗಿದ್ದಾರೆ ಅಂತ ಹೇಳುವಾಗ ಇದೆಲ್ಲ ಅವಳಿಗೆ ಎಲ್ಲಿ ತಿಳಿಯುತ್ತೆ ಅಂತಂತ ರಂಗನಾಥ್ ಹೇಳ್ತಾನೆ. ಹೇಳ್ದಾಗೆ ನಾನು ಗುಡಿಸ್ಲು ಕಟ್ಸ್ತೀನಿ, ಆದ್ರೆ ಸೂರ್ಯ ಮೀನಾ ಇರೋಕ್ಕಲ್ಲ, ನಾವಿಬ್ರು ಇರಕ್ಕೆ ಅಂತ ಹೇಳ್ತಾನೆ ರಂಗನಾಥ್. ತುಂಬಾ ಚೆನ್ನಾಗಿ ಹೇಳ್ತಿದ್ದೀರಾ, ನಮ್ಮಪ್ಪ ನನಗೆ ಈ ಮನೆ ಕೊಟ್ಟಿರೋದು, ನಾನೇನ ಗುಡಿಸ್ಲಲ್ಲಿರೋದು, ಇವಳಿದಾರಲ್ಲ ಇವಳು ಅವನು ಅಲ್ಲೇ ಇರ್ಲಿ ಬಿಡಿ ಗುಡಿಸ್ಲಲ್ಲಿ ಅಂತಂದಾಗ ಸೂರ್ಯ ಮಾತಾಡಕ್ಕೆ ಅಂತ ಹೋಗ್ತಾನೆ. ಅವಾಗ ಮೀನಾ ತಡೆದ್ಬಿಟ್ಟು, ಗುಡಿಸ್ಲಲ್ಲಿ ಇರಕ್ಕೆ ನಮ್ಗೇನು ತೊಂದರೆ ಇಲ್ಲ ಅತ್ತೆ, ನಾವು ಈ ಮನುಷ್ಯ ಪರಿಶುದ್ಧ ಇದ್ರೆ ಎಲ್ಲಿ ಇದ್ರೂ ನಮಗೆ ಸಂತೋಷನೇ, ನಮ್ಗೇನು ಕಷ್ಟ ಆಗುತ್ತೆ ಅಂತ ನಾವು ನಿಮ್ಮ ಹತ್ರ ಹೇಳಿಲ್ಲ ಅಂತಾಳೆ. ಆಗ ಸೂರ್ಯ ಚಪ್ಪಾಳೆ ತಟ್ಟಿ, ಸೂಪರ್ ಮೀನಾ, ನಾನು ಏನು ಹೇಳಬೇಕು ಅಂತ ಇದ್ನ ನೀನು ಅದನ್ನೇ ಹೇಳ್ದೆ ಅಂತಾನೆ. ಆವಾಗ ಮನೋಜ್, ಅವಳೇನೋ ಹಾಗೆ ಹೇಳೋದು, ಅಮ್ಮನ ಮನಸ್ಸು ಕೆಟ್ಟದು ಅಂತ ಹೇಳ್ತಾ ಇದ್ದಾಳ, ಏನು ಅವಳ ಮನ್ಸು ಮಾತ್ರ ಒಳ್ಳೇದಾ, ಆ ಥರ ಹೇಳ್ತಾ ಇದ್ದಾಳಲ್ಲ ಅಂತ ಕೇಳ್ತಾನೆ. ಇರೋದನ್ನೇ ಹೇಳಿದ್ದವಳು, ಅವಳು ಎಲ್ಲೇ ಇದ್ರೂ ಅವಳು ಕೋಟ್ಯಾಧೀಶ್ವರನೇ ಅಂತಂತ ಹೇಳ್ತಾಳೆ. ಹೌದೌದು, ಇವಳು ದೊಡ್ಡ ಕೋಟ್ಯಾಧೀಶ್ವರಿ, ಅದಕ್ಕೆ ನೋಡು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಕೊಡಿಸಿ ಅದಕ್ಕೆ ಇವನೇ ಡ್ರೈವರ್ ಅಂತ ಹೇಳಿದಾಗ, ಅತ್ತೆ ಅವರು ಡ್ರೈವರ್ ಆದ್ರೂ ಆ ಮನೆ ಖರ್ಚನ್ನೆಲ್ಲ ಅವರೇ ನೋಡ್ಕೊಂತ ಇರೋದು, ಅದ್ಯಾವುದು ಕಾಣ್ತಾ ಇಲ್ವಾ ನಿಮಗೆ ಅಂತಂತಾಳೆ. ಮನೆ ಕೆಲಸ ನಾನೇ ಒಬ್ಳೆ ಮಾಡ್ತಾ ಇರೋದು ಅಂತಂದಾಗ, ಏನು ಮೀನಾ ಹಾಗೆ ಮಾತಾಡ್ತಿದ್ಯಾ, ನಾನು ಸಂಡೇ ಕೆಲಸ ಮಾಡಿಲ್ವಾ, ಅಡುಗೆ ಮಾಡಿಲ್ವಾ ಅಂತಂದಾಗ, ನಾನು ಪ್ರತಿದಿನ ಮಾಡ್ತೀನಿ ಅಂತಾಳೆ. ಏನೇ ನೀನು ಹೇಳ್ತಾ ಇರೋದು, ಏನೇ ನೀನು ಕೊಚ್ಕೊಂತ ಇರೋದು, ನೀನು ಏನೇ ಕೊಚ್ಕೊಂಡಿದ್ರು ಆಚೆ ಇಟ್ಕ, ಇಲ್ಲಲ್ಲ ನಿಮ್ಮಪ್ಪ ಈ ಟ್ರೈನಿಗೆ ಸಿಕ್ಕಾಕೊಂಡು ಸಾಯ್ಲಿಲ್ಲ ಅಂತಂದಿದ್ರೆ ನೀನು ಇಲ್ಲಿ ಬರ್ತಾನೆ ಇರಲಿಲ್ಲ ಅಂತಂದಾಗ ರಂಗನಾಥ್, ಏ ಬಾಯಿ ಮುಚ್ಕೊಂಡು ಕುತ್ಕೊಳ್ಳೆ, ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಯೋಚನೆ ಮಾಡ್ತಾಯಿದ್ರೆ ನಿನಗೆ ಅದೇನು ತಿಳಿತಾ ಇಲ್ವಾ ಅಂತ ಹೇಳ್ತಾನೆ. ಏನೇ ನಿನಗೆ ಇವಾಗ ಸಂತೋಷ ಆಯ್ತೇನೆ ಅಂತಂದಾಗ, ನನಗೇನು ಸಂತೋಷ ಇಲ್ಲತ್ತೆ, ನಾನು ಏನು ಮಾಡಿದೆ ಅಂತ ನೀವು ಹಾಗೆ ಮಾತಾಡ್ತಿದ್ದೀರಾ, ನಮ್ಮ ಅಪ್ಪನ ಬಗ್ಗೆ ಯಾಕೆ ಹಂಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಅವರು ಇದ್ದಾಗೆಲ್ಲ ತುಂಬ ಒಳ್ಳೆ ಮನುಷ್ಯ ಅನ್ನೋ ಥರ ಬದುಕಿದ್ದಾರೆ, ಯಾರ ಥರನೂ ದುಡ್ಡು ತಗೊಂಡು ಓಡೋಗಿಲ್ಲ ಅಂತ ಹೇಳ್ತಾಳೆ. ಆಗ ಮನೋಜ್, ಯಾರಿಗೆ ಹೇಳ್ತಿದ್ಯಾ ಅಂತಂದಾಗ, ನಿನ್ಗೆ ಹೇಳ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ನನ್ಗೆ ಯಾರಿಗೂ ಹೇಳ್ತಾ ಇಲ್ಲ, ನಮ್ಮ ಅಪ್ಪನ ಬಗ್ಗೆ ನೀವು ಯಾರು ಮಾತಾಡ್ಬಿಡ್ರಿ ಅಂತಾಳೆ. ಆವಾಗ ಬಿಡು ಮೀನಾ, ಮರ್ಯಾದೆ ಇರೋರಿಗೆ ಹೇಳ್ಬೇಕು ಇವನ್ನೆಲ್ಲ ಅಂತ ಹೇಳಿದಾಗ ಶಾಂತಿ, ಕೇಳಿಸ್ಕೊಂಡ್ರ ಇವನು ಹೇಳೋದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರ್ತೀರಲ್ಲ ಅಂತಾಳೆ. ಇವನಿಗೋಸ್ಕರ ರೂಮ್ ಬೇರೆ ಕಟ್ಕೊಡ್ಸ್ತೀರಾ, ನಮ್ಮಪ್ಪ ಕೊಟ್ಟಿರೋ ಮನೆ ಇದನ್ನ ನಾನಂತ್ರಿಗೂ ಕಟ್ಟಕ್ಕೆ ಬಿಡಲ್ಲ, ಮೊದಲು ಮನೆ ಪತ್ರನ ನನಗೆ ತಂದು ಕೊಡಿ ಅಂತ ಕೇಳ್ತಾಳೆ ಅಂತ ಹೇಳ್ತಾಳೆ. ಅವಾಗ ಸೂರ್ಯ, ಅಪ್ಪ ಅಪ್ಪ ಬೇಡ ಬಿಡಪ್ಪ, ನಾವು ಆಚೆನ ಅಲ್ಲೇ ಇಲ್ಲ ಮಲ್ಕೊಂಡಿರ್ತೀವಿ ಅಂತ ಹೇಳ್ತಾನೆ. ನಿಂದೇನೋ ಕೆಲಸ ಇದೆ ಅಂದೆ ತಾನೇ, ಹೋಗಿ ಕೆಲಸ ನೋಡ್ಕೊ ಹೋಗು ಅಂತ. ಅದಲ್ಲಪ್ಪ ಅಂತ ಹೇಳಿದಾಗ ಗುರಾಯಿಸ್ತಾನೆ. ಆಯ್ತಪ್ಪ ಅಂತ ಅಲ್ಲಿಂದ ಹೋಗ್ತಾರೆ. ಆವಾಗ ನಿಮ್ಮ ಎಲ್ರಿಗೂ ಹೇಳಿದ್ದು ಅಂದಾಗ ಎಲ್ರೂ ಅಲ್ಲಿಂದ ಹೋಗ್ತಾರೆ. ಏನು ರವಿ ಇದು, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಈ ಥರ ಆಡ್ತಿದ್ದಾರೆ ಅಂತ ರೂಮ್ಗೆ ಬಂದು ಮಾತಾಡ್ತಾ ಇರುವಾಗ ಆವಾಗ ಮನೋಜ್, ಹೋಗ್ಲಿ ಬಿಡು ಶ್ರುತಿ, ಹೋಗ್ಲಿ ಅಂತ ಅಂತಾನೆ. ನಾನು ಡಬ್ಬಿಂಗ್ ಮಾಡೋ ಸೀರಿಯಲಲ್ಲಿ ನೋಡಿದ್ದೆ, ಆದರೆ ಇದು ನಮ್ಮ ಮನೇಲೇ ನೋಡ್ತಿದ್ದೀನಿ ಇವಾಗ ಅಂತಾಳೆ. ನಿಮ್ಮಮ್ಮ ಯಾಕೆ ಮೀನಾ ಅವ್ರಿಗೆ ಅಷ್ಟೊಂದು ಅವಮಾನ ಮಾಡೋದು ಅಂತ ಕೇಳ್ತಾಳೆ. ನನಗೂ ಅದೇ ಗೊತ್ತಾಯ್ತಲ್ಲ ಅವ್ರಿಗೆ ಯಾಕೆ ಹಂಗೆ ಮಾಡ್ತಾರೆ ಅಂತ. ಅದಕ್ಕೆ ನಿಮ್ಮಮ್ಮ ಏನಾದರೂ ನನಗೆ ಆ ಥರ ಮಾಡಬೇಕು, ಹಂಗೆ ತಿವಿದು ಬಿಡ್ತೀನಿ ಅಂತ ಹೋಗಿ ಹೇಳ್ತಾಳೆ. ಕಟ್ಟಕ್ಕೆ ನೀವೇನು ಶ್ರಮ ಪಡೋದು ಬೇಡ ಅಂತ ಶಾಂತಿ ಹೇಳಿದಾಗ ಅವಾಗ ರಂಗನಾಥ್, ನೀನು ಹೇಳ್ದೆ ತಾನೇ ಇದು ನಮ್ಮ ಅಪ್ಪ ಮನೆ ಕಟ್ಟಿರೋದು ಅಂತ, ನಿಮ್ಮಪ್ಪ ಕಟ್ಟಿರೋ ಮನೆ ಪತ್ರನ ನಿನಗೆ ತಂದು ಕೊಡು ಅಂತ ಅಂದೆ ತಾನೇ, ತಂದು ಕೊಡ್ತೀನಿ, ನನಗೆ ಹೇಗೆ ರೂಮ್ ಕಟ್ಟಬೇಕು ಅನ್ನೋದು ನನಗೆ ಗೊತ್ತು ಅಂತ ಅಲ್ಲಿಂದ ಎದ್ದು ಹೋಗ್ತಾನೆ. ಶ್ರುತಿ ಅವ್ರ ಅಮ್ಮಂಗೆ ಫೋನ್ ಮಾಡಿ ಇಲ್ಲಿ ನಡೆದಿದ್ದೆಲ್ಲ ಹೇಳ್ತಾಳೆ. ಆವಾಗ ಅವರಮ್ಮ, ರೂಮ್ ಕಟ್ಟಕ್ಕೆ ಇಷ್ಟೊಂದೆಲ್ಲ ರಾಮಾಯಣ ಆಯ್ತಾ, ಸರಿ ಶ್ರುತಿ ಆಮೇಲೆ ನಿನಗೆ ಫೋನ್ ಮಾಡ್ತೀನಿ, ಕೆಲಸ ಇದೆ ಅಂತ ಫೋನ್ ಇಡ್ತಾಳೆ. ಆಗ ಶ್ರುತಿ ಅವರಮ್ಮ ತನ್ನ ಗಂಡನ ಹತ್ರ ದುಡ್ಡು ಕೇಳ್ತಾಳೆ. ಸರಿ ಸ್ವಲ್ಪ ದುಡ್ಡು ಕೊಡ್ರಿ ಅಂತ ಹೇಳಿದಾಗ, ಏನಕ್ಕೆ ಜ್ಯುವೆಲರಿ ತೊಗೊಳಕ ಅಂತಂದಾಗ, ಅಲ್ಲ ರೀ ಶ್ರುತಿ ಅವ್ರ ಮನೆಗೆ ಅಂತ ಹೇಳ್ತಾನೆ. ಯಾಕೆ ಅಂತಂದಾಗ, ಅವ್ರ ಮನೆಗೆ ರೂಮ್ ಕಟ್ಸೋಕ್ಕೆ ತುಂಬ ಜಗಳ, ಸೂರ್ಯ ಮೀನಾ ಆಚೆ ಮಲಗ್ತಿದ್ದಾರಂತೆ, ಅದಕ್ಕೆ ರೂಮ್ ಕಟ್ಸ್ಬೇಕು ಅಂತ ಇವರಮ್ಮ ಏನೋ ಬೇಡ ಬೇಡ ಅಂತ ಜಗಳ ಆಡ್ತಿದ್ದಾರೆ ಅಂತಂದಾಗ, ಏನು ನನ್ನ ದುಡ್ಡು ಕೊಟ್ಟು ಅವ್ರ ಮನೆ ರೂಮ್ ಕಟ್ಸ್ಬೇಕಾ, ಬೆಚ್ಚಗೆ ಮಲ್ಗಕ್ಕೆ ನನ್ನ ದುಡ್ಡಲ್ಲಿ ಅವ್ರಿಗೆ ರೂಮ್ ಕಟ್ಸ್ಕೊಡ್ಬೇಕಾ, ನನಗೆ ಗೊತ್ತಿತ್ತು ಅವರಿಗೆ ದುಡ್ಡಿನ ಅವಶ್ಯಕತೆ ಇದ್ದಾಗೆಲ್ಲ ನಾವನ್ನ ನೆನ್ಪು ಮಾಡ್ಕೊತಾರೆ ಅಂತಂದಾಗ, ಇಲ್ಲ ರೀ ಅವ್ರೇನೋ ನೆನ್ಪು ಮಾಡ್ಕೊಂಡಿಲ್ಲ, ನಾನಾಗೆ ಕೇಳ್ತಾ ಇರೋದು ಅಂತಾಳೆ. ಅದರಲ್ಲೊಂದು ಪ್ಲ್ಯಾನ್ ಇದೆ ಅಂತಂದಾಗ, ಏನು ಪ್ಲ್ಯಾನ್ ಅಂತ ಹೇಳಿದಾಗ, ನಾನು ಆ ಚೆಕ್ ಕೊಡೋಕ್ಕೆ ಹೋದಾಗ ಆ ಸೂರ್ಯ ಬೇಡ ಅಂತಲೇ ಹೇಳೋದು, ಅದನ್ನು ಶ್ರುತಿ ನೋಡಿ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ ಅಂತ ಬಂದರೆ ಅದಕ್ಕೆ ಇನ್ಸರ್ಟ್ ಮಾಡ್ತೀರಾ ಅಂತ ಅವಳು ಕೋಪ ಮಾಡ್ಕೊತಾಳೆ. ಇದೇ ಇನ್ಸಿಡೆಂಟ್ ಇಟ್ಕೊಂಡು ತುಂಬ ದೊಡ್ಡದಾಗಿ ಜಗಳ ಮಾಡಿ ಅವಳನ್ನ ಮನೆಗೆ ವಾಪಸ್ ಕರ್ಕೊಂಬರ್ಬೋದು ಅಂತಾಳೆ. ಚೆನ್ನಾಗಿದೆ ಐಡಿಯಾ, ಆದರೆ ಆ ಎಸಿದು ಫ್ಲಾಪ್ ಆಯಿತು, ಇದೇನಾಗುತ್ತೋ ಏನೋ ಅಂತಾನೆ. ಇದನ್ನ ಇಟ್ಕೊಂಡು ಎಷ್ಟು ದೊಡ್ಡದಾಗಿ ನಾ ಡ್ರಾಮಾ ಕ್ರಿಯೇಟ್ ಮಾಡ್ತೀನಿ ನೋಡಿ, ನೀವು ಚೆಕ್ ಕೊಡಿ ನನಗೆ ಅಂತ ಹೇಳ್ತಾಳೆ. ಸರಿ ಆಯಿತು ಕೊಡ್ತೀನಿ ಬಿಡು ಅಂತಾನೆ. ರಂಗನಾಥ್ ಮನೆಗೆ ಆಲೆ ಶ್ರುತಿಯವರ ಅಮ್ಮ ಬರ್ತಾಳೆ. ಬನ್ನಿ ಬನ್ನಿ ಅಂತ, ಬನ್ನಿ ಬಿಗ್ರೆ ಅಂತ ಕರೀತಾನೆ ರಂಗನಾಥ. ಆವಾಗ ಶಾಂತಿನೂ ಬಂದ್ಬಿಟ್ಟು, ಬನ್ನಿ ಬಿಗ್ರೆ, ಶ್ರುತಿ ಬಾರಮ್ಮ ನಿಮ್ಮಮ್ಮ ಬಂದೈತೆ ಅಂತ ಕರೀತಾಳೆ. ಇವಾಗ ತಾನೇ ಫೋನ್ ಮಾಡಿದ್ನಲ್ಲಮ್ಮ, ಅಲ್ಲೇ ಇವಾಗ ಇಲ್ಲಿ ಬಂದಿದೀಯಾ ಅಂತ ಹೇಳ್ತಾಳೆ. ಆಗ ರಂಗನಾಥ್, ಶ್ರುತಿಯವರಪ್ಪ ಬರಲಿಲ್ಲನಮ್ಮ ಅಂತ ಅಂದಾಗ, ಇಲ್ಲ ಅವ್ರದ್ದೇನೋ ಕೆಲಸ ಇತ್ತು ಅಂದಾಗ, ಯಾವಾಗಲೂ ಬಂದರೂ ಇದೇ ಹೇಳ್ತೀರಾ ಅಂತಂದಾಗ, ಮದುವೆ ಆಗಿ ಎಷ್ಟೋ ದಿನ ಆಯಿತು ಬಂದೇ ಇಲ್ಲ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.